ನಮಸ್ಕಾರ, T9 Kannada news ಚಾನಲ್ಗೆ ಸ್ವಾಗತ. ಧಾರವಾಡದಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ಕಬ್ಬು ಬೆಳೆಗಾರರ ಸಮಸ್ಯೆಗೆ ಪ್ರಧಾನಿ ನರೇಂದ್ರ ಮೋದಿ ಕಾರಣ ಎಂಬ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಹೇಳಿಕೆಗೆ ತಿರುಗೇಟು ನೀಡಿದರು. ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಮುಖ್ಯಮಂತ್ರಿ ಅಥವಾ ಯಾವುದೇ ಸಚಿವರು ಭೇಟಿ ನೀಡಿಲ್ಲ. ಚಿಲ್ಲರೆ ರಾಜಕಾರಣಕ್ಕೆ ಮಿತಿ ಇರಬೇಕು. ಎಸ್.ಎಂ. ಕೃಷ್ಣ ಹಾಗೂ ಜೆ.ಎಚ್. ಪಟೇಲ್ ಅವರಂತೆ ಅಧಿಕಾರ ನಡೆಸಲು ಸಿದ್ದರಾಮಯ್ಯ ಕಲಿಯಬೇಕು. ದ್ವೇಷ, ಕೆಟ್ಟ ಭಾಷೆ ಬಳಸಲು ಅಧಿಕಾರ ನೀಡಿಲ್ಲ ಎಂದು ವಾಗ್ದಾಳಿ ನಡೆಸಿದರು.
ಮುಖ್ಯಮಂತ್ರಿ ಅಂತೂ ದೂರ ಉಳಿತು, ಮಂತ್ರಿಗಳಿಗೂ ಹೋಗ್ಲಿಕ್ಕೆ ಟೈಮ್ ಇರಲಿಲ್ಲ. ಈಗ 9 ದಿವಸದ ನಂತರ ನಿನ್ನೆ ಸಭೆ ಮಾಡಿ, ಮೊದಲು ಮತ್ತು ಸಭೆಯ ನಂತರವೂ ಸಹಿತ ಕೇಂದ್ರ ಸರ್ಕಾರವನ್ನು ದೂರುವುದೇ ಒಂದು ಕೆಲಸ. ನಾನು ಹಿಂದನೂ ಈ ಮಾತು ಹೇಳಿದ್ದೇನೆ, ಮಳೆ ಜಾಸ್ತಿ ಆದರೂ ಕೇಂದ್ರ ಸರ್ಕಾರ, ಮಳೆ ಕಮ್ಮಿ ಆದರೂ ಕೇಂದ್ರ ಸರ್ಕಾರ, ಮೋದಿ ಕಾರಣ. ಜನಸಂಖ್ಯೆ ಜಾಸ್ತಿ ಆದರೂ ಮೋದಿ ಕಾರಣ, ಜನಸಂಖ್ಯೆ ಕಮ್ಮಿ ಆದರೂ ಮೋದಿ ಕಾರಣ. ಒಂದು ಚಿಲ್ಲರ ಪಾಲಿಟಿಕ್ಸ್ಗೂ ಒಂದು ಮಿತಿ ಇರಬೇಕು. ಕಾಂಗ್ರೆಸ್ ಪಾರ್ಟಿಯಿಂದ ಹಿಂದೆ ಎಸ್.ಎಂ. ಕೃಷ್ಣ ಅವರು, ಅಂದರೆ ಅಲ್ಲಿ ವಾಜಪೇಯಿ ಸರ್ಕಾರ ಇತ್ತು. ಅದಾದ ನಂತರ ಜೆ.ಎಚ್. ಪಟೇಲರು, ಅವರೇನು NDAದೊಳಗೆ ಇರಲಿಲ್ಲ ಅವಾಗ. ಯಾವ ರೀತಿ ಆಡಳಿತವನ್ನು ನಡೆಸಿದರು ಅನ್ನೋದು ಸ್ವಲ್ಪ ಸಿದ್ದರಾಮಯ್ಯನವರು ತಿಳ್ಕೊಬೇಕು. ದ್ವೇಷ ಮಾಡಲಿಕ್ಕೆ ಮತ್ತು ಕೆಟ್ಟ ಭಾಷೆಯನ್ನು ಬಳಸಲಿಕ್ಕೆ ನಿಮಗೆ, ನಿಮ್ಮ ಉಪಮುಖ್ಯಮಂತ್ರಿಗಳಿಗೆ ಜನ ಅಧಿಕಾರ ಕೊಟ್ಟಿಲ್ಲ. ನಾವು ಕಮಿಂಗ್ ಟು the point, ಕೇಂದ್ರ ಸರ್ಕಾರದ ನೀತಿ ಅಂತ ಏನು ಕೇಂದ್ರ ಸರ್ಕಾರದ ನೀತಿ ಇದೆ? ಮೊದಲನೇದಾಗಿ ನಿಮ್ಮ ಕಾಲದಲ್ಲಿ UPAದಿಂದ ಹಿಡ್ಕೊಂಡು ಹಿಂದಿನ ನಿಮ್ಮ ಕಾಲದೊಳಗೆ ಹೋರಾಟಗಳು, ರೈತರು ಹೋರಾಟ ಎದಕ್ಕೆ ಮಾಡ್ತಾಯಿದ್ರು? ನಮ್ಮ ಹಳೆ ಬಾಕಿ ಕೊಡ್ರಿ ಅಂತ. ವರ್ಷಗಟ್ಟಲೆ ಬಾಕಿ ಇರ್ತಿದ್ದು, 2-2, 3-3, 4-4 ವರ್ಷ ರೈತರಿಗೆ ಪೇಮೆಂಟ್ ಮಾಡ್ತಿರಲಿಲ್ಲ. ನಾನು I am very proud to say, 2017-18ಕ್ಕೆ ನಾವು ಪಾಲಿಸಿ ಮಾಡಿದ ನಂತರ ಏನೇನು ಪಾಲಿಸಿ ಅಂತೂ ನಾನು ಬ್ರೀಫ್ಲಿ ನಿಮ್ಗೆ ಹೇಳ್ತೀನಿ, ಎಲ್ಲ ಒಂದೇ ಪ್ರೆಸ್ ಮೀಟ್ನಾಗ ಹೇಳೋಕ್ಕಾಗಲ್ಲ. ಇವನ್ ಕರೆಂಟ್ ಇಯರ್ದು ಶುಗರ್ ಕೇನ್ ಫಾರ್ಮರ್ಸದ್ದು, ಕಬ್ಬು ಬೆಳೆಗಾರದ್ದು ಕೇವಲ ಕರ್ನಾಟಕದಲ್ಲಿ 50 ಲಕ್ಷ ಪೆಂಡಿಂಗ್ ಇದೆ, ಉಳಿದಿದ್ದು ಎಲ್ಲ ಪೇಮೆಂಟ್ ಆಗಿದೆ. ದೇಶದೊಳಗೆ 98% ಪೇಮೆಂಟ್ ಆಗಿದೆ. ಕರೆಂಟ್ ಇಯರ್ ಅಂದರೆ ಈಗ ಮೊನ್ನೆ ಅಕ್ಟೋಬರ್ ಶುಗರ್ ಇಯರ್ ಮುಗೀತು, ಅದ್ರದ್ದು ಮಾತಾಡ್ತಾ ಇದ್ದೆ. 97% ಮುಗಿದಿದೆ. ಹೋದ ವರ್ಷದ್ದು 24-25ದು 100% ಕಂಪ್ಲೀಟ್ ಆಗಿ 99.9% ಅಂದ್ರೆ ಡಿಸ್ಪ್ಯೂಟ್ ಇರ್ತಾವೆ, ಕೋರ್ಟಿಗೆ ಹೋಗಿರ್ತಾರೆ, ಅದ್ರದ್ದು 0.1 ಆರ್ 0.2% ಬಿಟ್ಟರೆ ಇಡೀ ದೇಶದೊಳಗೆ ಎಲ್ಲೂ ಇಲ್ಲ. ಕೇಂದ್ರ ಸರ್ಕಾರ ಸಮಸ್ಯೆ ಹುಟ್ಟಾಕಿದ ಬೇಜವಾಬ್ದಾರಿ ಮಾತಾಡಿ ಬೇರೆ ರಾಜ್ಯದಾಗ ಯಾಕಾಗಿಲ್ಲ, ಇಲ್ಲಿ ಅಷ್ಟೇ ಯಾಕಾತು? ಎರಡನೇದ್ದು, ಎಷ್ಟು ಒಂದು ನಾನು ಈ ಶಬ್ದ ಉಪಯೋಗ ಮಾಡಬಾರ್ದು, ಆದರೆ ಅವರ ದ್ವೇಷ ಮತ್ತು ಇದಕ್ಕೆ ನಾನು ಉಪಯೋಗ ಮಾಡ್ತಾಯಿದ್ದೇನೆ. ಒಂದು, ನೀವು ದುರುದ್ದೇಶದಿದ್ದರೆ, ಇಲ್ಲ ನೀವು ಮೂರ್ಖರಿದ್ದೀರಿ. ಯಾಕಂದ್ರೆ ನಿಮಗೆ ಪೂರಾ ಮಾಹಿತಿ ತಗೊಳ್ಳೋ ಇದಿಲ್ಲ. ನಿಮಗೊಂದು ಸರ್ಕಾರ ಕರ್ನಾಟಕದಲ್ಲಿ ಸರ್ಕಾರ ಇದೆ ನಿಮ್ಮದು. ಕಳೆದ ವರ್ಷ 139 ಕೋಟಿ ಲೀಟರ್ ನಾವು ಕೊಟ್ಟಿವಿ ಎಥೆನಾಲ್ ಅಲೋಕೇಶನ್ ಕರ್ನಾಟಕಕ್ಕೆ, 139 ಕ್ರೋರ್ಸ್. ನೀವೇನು ಹೇಳಿರಿ 47 ಕೋಟಿ ಅಂತ. ಯಾವ ಆಧಾರದ ಮೇಲೆ ಹೇಳಿದ್ರಿ ನೀವು? ನಾವು ಉತ್ತರ ಕೊಟ್ಟದ್ದು ಲೋಕಸಭೆ ಒಳಗೆ ಜೂನ್ದೊಳಗೆ ಕೊಟ್ಟದ್ದು ಉತ್ತರ ನೀವು ಈಗ ಹೇಳ್ತಾರೆ. ಬ್ಲೆಂಡಿಂಗ್ ಶುಗರ್ ಇಯರು ಅಕ್ಟೋಬರ್ ನವಂಬರ್ಗೆ ಮುಗೀತದೆ. So is it not irresponsibility or ಬೇಕಂತ ಹೇಳ್ತಾ ಇದ್ದೀರಾ ನೀವು? ಇನ್ನು ರಾಹುಲ್ ಗಾಂಧಿ ಸಹವಾಸದಿಂದ ಹಿಂಗಾಗಿರ ನೀವು? ಬಾಯಿ ಬಂದಂಗೆ ಮಾತಾಡ್ಕೋತಾ ಇರ್ತಾರಲ್ಲ. ಎರಡನೇದ್ದು, ಪಾಲಿಸಿ ಪ್ಯಾರಲಾಸಿಸ್ತಿಂದ ಪೇಮೆಂಟ್ಗಳಾಗ್ತಿರಲಿಲ್ಲ. ಈಗ ನಾನು ಅದ್ರ ಬಗ್ಗೆ ಹೇಳಿದೆ. 2014ರಲ್ಲಿ 57,104 ಕೋಟಿ ರೂಪಾಯಿದ್ದು ಖರೀದಿ ಆಗ್ತಿತ್ತು ಕಬ್ಬು. ಈಗ 2025ರಲ್ಲಿ 1.02 ಲಕ್ಷ ಕೋಟಿ, 1,02,000 ಕೋಟಿ. ಕಬ್ಬಿನ ಬೆಲೆ 2014ರಾಗ 210 ಘೋಷಣೆ ಮಾಡಿದ್ದಾರೆ ನೀವು. 14 ಅದಕ್ಕಿಂತ ಮೊದಲು ಇನ್ನೂ ಭಾಳ ಕಮ್ಮಿ ಇತ್ತು, ಆದರೆ ಪೇಮೆಂಟ್ ಆಗ್ತಿರಲಿಲ್ಲ. ಇವತ್ತು 100% ಪೇಮೆಂಟ್ ಆಗ್ತಾಯಿದೆ. ಇವತ್ತು 355, 10.25 355 ಇದೆ, 3530 ರುಪೀಸ್. ಅದು 10.5 ಆದರೆ 3,000, 10.5 ಆದರೆ 3,630 ಇದೆ. 11 ಆದರೆ ಅವರು 11.5 ಇಟ್ಕೊಂಡು ಮಾಡಿದ್ದಾರೆ, 11.25 ಇಟ್ಕೊಂಡು ಮಾಡಿದ್ದಾರೆ, ನಿಯರ್ಲಿ ಅಬೌಟ್ 3900 ಆಗುತ್ತೆ.